ಬೂಸ ಬೂಸ ಹಾಕ್ಕೊಂಡು ಹಸುಗೆ ಇವಾಗ ನೀರಿಗೆ ಬೇಕಲ್ವಾ ಬೆಳಗ್ಗೆನೆ, ಅದಕ್ಕೆ ಹೋಗ್ತಾ ಇದ್ದೀನಿ ಬೂಸ ಹಾಕ್ಕೊಂಡು. ಈಗ ಹಸು ಮನೆ ಬಂತು, ಅಂದರೆ ಸ್ವಲ್ಪ ದೂರ ಇದೆ ನಮ್ಮ ಮನೆಕ ಹಸು ಮನೆಕ. ನೋಡಿ ಎರಡು ಮಲಗಿದೆ, ಕಾಣಿಸಲ್ಲ, ಒಳಗಡೆ ಹೋಗಿ ವಿಡಿಯೋ ಮಾಡ್ತೀನಿ. ನೋಡಿ ಇದು ಕರು, ಇದು ಕತ್ಲಿದೆ ಸ್ವಲ್ಪ, ವಿಡಿಯೋ ಮಾಡೋಕ್ಕಾಗಲ್ಲ. ಆಮೇಲೆ ಬೆಳಕಾದ್ಮೇಲೆ ವಿಡಿಯೋ ಮಾಡ್ತೀನಿ. ಹಸು ತಾಗೆಲ್ಲ ಈಗ ಕ್ಲೀನ್ ಮಾಡಬೇಕು. ನೋಡಿ ಹಸುಗಳಿಗೆ ನೀರು ಇಕ್ಕಿದ್ದೀರಿ, ಅದು ನೀರು ಕುಡ್ದಿದ್ದಾದ್ಮೇಲೆ ಕುಡ್ದಿದ್ದು ಖಾಲಿನೂ ಮಾಡಿಬಿಟ್ಟಿದ್ದಾವೆ. ಇದು ಒಂದು,
ಅದು ಎಗ್ರಾಕ್ ಬರ್ತದೆ ರನ್ನಿಂಗ್ ತಗೊಳ್ರಿ.
ಇದು ಇನ್ನೊಂದು ಹಸು, ಇದು ಕುಡ್ದಿದೆ ಆಗಲೇ. ಹಾಲು ಕರೆದಿದೆ, ಹಾಲು ಕರಿಯೋದು ವಿಡಿಯೋ ಮಾಡೋಕ್ಕಾಗಿಲ್ಲ, ಅದು ಕಾಣಿಸಲ್ಲ ಅಂತ.
ಹೋಗ ಹೋಗಿ ಇನ್ನೊಂದು ಸ್ವಲ್ಪ ಹಾಕಿದ್ರೆ ಹಂಗೆ ಹಿಂಗೆ ಸಾಲ ಬರ್ತದೆ.
ಹಾಗೆ ಹುಲ್ಲು ಹಾಕ್ಬಿಟ್ಟು ಹೋದ್ರಿ ಬೆಳಗ್ಗೆ ಆರು ಗಂಟೆಗೆ. ಇವಾಗ ನೋಡಿ ನಾನು ಬಂದಾಗ ಎಷ್ಟು ಕತ್ಲಿತ್ತು. ಈಗ ಹಾಲು ಕರ್ಕೊಂಡು ಹಸು ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ ಹಾಲು ಎತ್ಕೊಂಡು. ಈಗ ಮನೆ ಬಂತು ನೋಡು, ಹಾಲು ತಂದು ಹಾಲು ಟೀ ಇಡೋಣ ಅಂತ ಹೇಳ್ಬಿಟ್ಟು ಬಗ್ಸ್ತಾ ಇದ್ದೀನಿ. ಟೀ ಮಾಡಬೇಕಲ್ವ, ಟೀಗಿದು ಹಾಲು ಒಂದು ಟೇಬಲ್ ಟೇಬಲ್ ಸ್ಪೂನ್ ಟೀ ಪುಡಿ ಹಾಕಿದ್ದೀನಿ. ಮತ್ತು ಸಕ್ಕರೆ ಒಂದು ಎರಡು ಟೇಬಲ್ ಸ್ಪೂನು. ಕಾಯಿಲಿ ಟೀ ಚೆನ್ನಾಗಿ. ಟೀ ಆಗಿದೆ ಈಗ. ಚೆನ್ನಾಗಿ ಕಾದ್ರೇ ಟೀ ಟೇಸ್ಟ್ ಬರುತ್ತಲ್ವಾ.
ಸಾಕು ಸಾಕು ಸಾಕು. ಚಟ್ನಿ ಮಾಡೋಣ ಅಂತ ಕೊಬ್ಬರಿ ಆಡಿಸ್ಕೊಂಡಿದ್ದೀನಿ ಸ್ವಲ್ಪ ದೋಸೆಗೆ. ಮತ್ತು ಕಡಲೆ ಬೀಜನೂ ಹುರ್ಕೊಳ್ತಾ ಇದ್ದೀನಿ. ಎಣ್ಣೆಲಿ ಫ್ರೈ ಮಾಡಿಕೊಂಡ್ರೆ ಇದೇ ಒಂಥರ, ಎಣ್ಣೆಲಿ ಫ್ರೈ ಮಾಡಿದ್ರೆ ಇದೇ ಒಂಥರ ಟೇಸ್ಟ್ ಬರುತ್ತೆ, ಚಟ್ನಿ ಸೂಪರಾಗಿರುತ್ತೆ. ಕಡಲೆ ಬೀಜನ ಹುರ್ಕೊಂಡು ಎಣ್ಣೆ ಹಾಕ್ದಿರ ಹುರ್ಕೊಂಡು ಬೀಜ ತೆಗೆದ್ರೆ ಅದೊಂಥರ ಟೇಸ್ಟು, ಮತ್ತು ಇದೊಂಥರ ಟೇಸ್ಟ್ ಬರುತ್ತೆ. ನಾವು ಪುದೀನಾನ ಜಾಸ್ತಿ ಫ್ರೈ ಮಾಡಬಾರ್ದು, ಟೇಸ್ಟೇ ಇರಲ್ಲ. ಸುಮ್ಮನೆ ಲೈಟಾಗಿ ಇದು ಮಾಡಿಕೊಂಡ್ರೆ ಸಾಕು. ಹ್ಞೂ ಹಸಿಮೆಣ್ಸಿನ್ಕಾಯಿ ಹಾಗೆ ಹಸಿಮೆಣ್ಸಿನ್ಕಾಯಿನೂ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಒಬ್ಬೊಬ್ರು ಹಸಿದು ಹಾಕ್ತಾರೆ, ಹಸಿದೇನು ಹಾಕ್ಬಾರ್ದು. ಎಣ್ಣೆಲಿ ಫ್ರೈ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ, ಅದು ಇದಾಗಿದೆ. ಹಾಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಮತ್ತು ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ ಈ ಥರ ಪೇಸ್ಟ್ ಆದರೆ ಸಾಕು. ನೋಡಿ ಯಾವ ರೀತಿ ಬಂದಿದೆ, ತುಂಬ ಚೆನ್ನಾಗಿರುತ್ತೆ ಈ ಥರ ಟೇಸ್ಟ್ ಚಟ್ನಿ ಮಾಡಿದ್ರೆ. ಒಂದು ಐದು ಸೆಕೆಂಡ್ ಸಾಕು. ಬೆಳಗ್ಗೆ ನಾಷ್ಟಕ್ಕೆ ಚಟ್ನಿ ಮಾಡಿದ್ನಲ್ಲ, ಹಾಗೆ ದೋಸೆ ಇಟ್ಟಿತ್ತು, ಆ ದೋಸೆ ಮಾಡಿಕೊಟ್ಟೆ ಹುಡುಗರಿಗೆ ಬ್ರೇಕ್ಫಾಸ್ಟ್ಗೆ. ಹಾಗೆ ಹುಡುಗರನ್ನೆಲ್ಲ ಬೇಗ ರೆಡಿ ಮಾಡಿಬಿಟ್ಟು ನಾವು ಒಂದು ಫಂಕ್ಷನ್ಗೆ ಹೋಗ್ಬೇಕಾಯಿತು, ಹೋದ್ರಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.